ಎಲ್ರಿಗೂ Onekarnataka ಕ್ಕೆ ಸ್ವಾಗತ. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಅಲ್ಲ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ನಿಮಗೆ ಹೆಚ್ಚಿನ ಅಪ್ಡೇಟ್ ಸಿಗ್ತಾ ಹೋಗುತ್ತೆ. ಇವತ್ತು ಮೈಸೂರಿನಲ್ಲಿ ಒಂದು ಘಟನೆ ನಡೆದಿದೆ. ಸೊ ಈ ಘಟನೆಯಿಂದ ನೀವು ಏನು ಎಚ್ಚೆತ್ಕೊಳ್ಬೇಕು ಅಂದ್ರೆ ಆದಷ್ಟು ಮಕ್ಕಳನ್ನ ನೀವು ಹುಷಾರಾಗಿ ನೋಡ್ಕೋಬೇಕಾಗತ್ತೆ. ಮೈಸೂರಿನಲ್ಲಿ ಬಲೂನ್ಗೆ ಗಾಳಿ ತುಂಬುವಾಗ Nitrogen cylinder ಸ್ಫೋಟಗೊಂಡು ಇಬ್ಬರಿಗೆ ಇಬ್ಬರು ಸಾವು ಹಾಗೂ ನಾಲ್ವರಿಗೆ ಗಾಯ ಆಗಿದೆ ಅನ್ನೋ ಅಪ್ಡೇಟ್ ಬರ್ತಾ ಇದೆ. ಮೈಸೂರು ಅರಮನೆ ಬಳಿ ಬೀದಿ ಬದಿ ವ್ಯಾಪಾರಿ ಏನಿರ್ತಾರೆ ಅವರು ಸೈಕಲ್ ನಲ್ಲಿ ಬಲೂನ್ ನ ಮಾರ್ತಿರ್ತಾರೆ, ನೀವು ನೋಡಿರ್ತೀರಾ. ಸೊ ಈ ಒಂದು ನೈಟ್ರೋಜನ್ ನ ಮಷಿನ್ ನ ಇಟ್ಕೊಂಡು ಬಲೂನ್ಗೆ ಗಾಳಿ ತುಂಬುವಾಗ ಈ ದುರಂತ ನಡೆದಿದೆ. ಸೊ ನೀವು ಕೆಲವೊಂದ್ ಕಡೆ ನೋಡಿರ್ತಾರೆ, ಈಗ ಅರಮನೆ ಮೈದಾನ ಆಗಿರ್ಬೋದು ಮೈಸೂರಲ್ಲಿ, ಅಥವಾ ಈ ಜಾತ್ರೆಗಳು ನಡೆಯೋ ಆಗಿರ್ಬೋದು, ಅಥವಾ ಅತಿ ಹೆಚ್ಚು ಜನ ಸೇರೋ, ಆದಷ್ಟು ಮಕ್ಕಳು ಸೇರೋ ಜಾಗಗಳಲ್ಲಿ ಇವರೆಲ್ಲ ಇರ್ತಾರೆ. ಸೊ ಇಲ್ಲೇನಾಗಿದೆ ಇವತ್ತು, ಆ ಸೊ ಬಲೂನ್ಗೆ ಗಾಳಿ ತುಂಬುವಾಗ ಈ ದುರಂತ ನಡೆದಿದೆ. ಸ್ಥಳಕ್ಕೆ ಕಮಿಷನರ್ ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸ್ತಿದ್ದಾರೆ. ಸ್ಫೋಟದಿಂದ ಸ್ಥಳದಲ್ಲಿ ಒಂದು ಆತಂಕ ವಾತಾವರಣ ಕೂಡ ನಿರ್ಮಾಣ ಆಗಿತ್ತು. ಅಂದ್ರೆ ಆ ಒಂದು ಈ ನೈಟ್ರೋಜನ್ Nitrogen cylinder ಸ್ಫೋಟಗೊಂಡಿದೆ ಅನ್ನೋದು ಗೊತ್ತಾಗೋದಕ್ಕಿಂತ ಮುಂಚೆ ಜನರಲ್ಲಿ ಒಂದು ಆತಂಕ ಕೂಡ ಮನೆ ಮಾಡಿತ್ತು. ಸೊ ಈ ಘಟನೆ ಬಲೂನ್ಗೆ ಗಾಳಿ ತುಂಬುವಾಗ Nitrogen cylinder ಸ್ಫೋಟಗೊಂಡು ಆ, ಇಬ್ಬರು ಮೃತಪಟ್ಟಿದ್ದಾರೆ, ನಾಲ್ವರು ಗಂಭೀರವಾಗಿ ಗಾಯಗೊಂಡಿರುವುದು ಮೈಸೂರು ಅರಮನೆ ಬಳಿ ಇದು ನಡೆದಿರೋದು. ಇನ್ನು ಗಾಯಾಳುಗಳನ್ನ ಸಮೀಪದ ಆಸ್ಪತ್ರೆಗೆ ದಾಖಲ ದಾಖಲು ಮಾಡಿದ್ದಾರೆ. ಸ್ಥಳಕ್ಕೆ ಪೊಲೀಸರು, ಎಫ್ ಎಸ್ ಎಲ್ ತಂಡ ಕೂಡ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಇನ್ನು ಬಲೂನ್ಗೆ ಬಲೂನ್ಗೆ ಗಾಳಿ ತುಂಬುವಾಗ ಅಂದ್ರೆ ಇವತ್ತು ಗುರುವಾರ, ಇವತ್ತು ಅಂದ್ರೆ ರಾತ್ರಿ ದುರಂತ ನಡೆದಿದ್ದು. ಸೈಕಲ್ ನಲ್ಲಿ ಬಲೂನ್ ಮಾರೋ ವ್ಯಕ್ತಿ ಇವರು, ಆ ಇಬ್ಬರು ಅಲ್ಲೇ ಮೃತಪಟ್ಟಿದ್ದಾಗಿ ತಿಳಿದು ಬಂದಿದೆ. ಇನ್ನು ಕೋಲ್ಕತಾ ಮೂಲದ ಶಬೀರ್ ಹಾಗೂ ಬೆಂಗಳೂರು ಮೂಲದ ಲಕ್ಷ್ಮಿ ಅವರಿಗೆ ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇನ್ನು ಈ ಘಟನೆಯಲ್ಲಿ ಇಬ್ಬರು ಮಕ್ಕಳು ಕೂಡ ಗಾಯಗೊಂಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇವರನ್ನೆಲ್ಲ ಆ ಒಂದು ಆಸ್ಪತ್ರೆಗೆ ಸೇರಿಸಿದ್ದಾರೆ. ಸ್ಫೋಟದ ತೀವ್ರತೆಗೆ ದೇಹ ಛಿದ್ರ ಛಿದ್ರವಾಗಿದೆ ಅಂತ ಕೂಡ ಹೇಳ್ತಾರೆ. ಸ್ಥಳಕ್ಕೆ ನಗರ ಪೊಲೀಸ್ ಕಮಿಷನರ್ ಸೇರಿ ವಿವಿಧ ಪೊಲೀಸ್ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸ್ತಿದ್ದಾರೆ. ಸೊ ಆದಷ್ಟು ನೀವು ಈ ರೀತಿ ಒಂದು ಪ್ರದೇಶಗಳಲ್ಲಿ ಅಥವಾ ಇವರು ಈ ನೈಟ್ರೋಜನ್ ನ ಯೂಸ್ ತುಂಬಾ ಅವೇರ್ನೆಸ್ ಕೂಡ ಮೂಡಿಸ್ತಾ ಇದ್ದಾರೆ, ಓಕೆನಾ. ಆದಷ್ಟು ಈ ನೈಟ್ರೋಜನ್ ಬಲೂನ್ ಡೇಂಜರ್ ಇದೆ, ಅದರಿಂದ ಆದಷ್ಟು ಮಕ್ಕಳನ್ನ ದೂರ ಬಿಡಿ ಅಂತ ಹೇಳ್ತಾ ಇದ್ದಾರೆ. ಸೊ ಈ ಈ ವಿಡಿಯೋ ನೀವೇನಾದ್ರೂ ನೋಡ್ತಿದ್ರೆ ಸೊ ಆದಷ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಯಾರು ಮಕ್ಕಳಿದ್ದಾರೆ ಅವ್ರ ಮನೆಗೆ ಶೇರ್ ಮಾಡಿ. ಆದಷ್ಟು ಯಾರು ಈ ನೈಟ್ರೋಜನ್ ಮುಖ ಒಂದು ಮುಖಾಂತರ ಈ ಬಲೂನ್ನ ಅಂದ್ರೆ ಗಾಳಿ ತುಂಬ್ತಾ ಇರ್ತಾರೆ, ಆದಷ್ಟು ಅಲ್ಲಿ ಮಕ್ಕಳಾಗಿರ್ಬೋದು ಅಥವಾ ಎಲ್ಲರೂ ದೂರ ಇರಿ. ಇದರಿಂದ ಒಂದು ಅವೇರ್ನೆಸ್ ಬರಬೇಕು ಜನಕ್ಕೆ, ಓಕೆನಾ. ಸೊ ಇದರಿಂದ ಅಟ್ಲೀಸ್ಟ್ ಯಾವುದೇ ರೀತಿ ಮುಂದೆ ಯಾವುದೇ ರೀತಿ ಒಂದು ಪ್ರಾಬ್ಲಮ್ ಆಗದೆ ಇರೋ ತರ ನೋಡ್ಕೋಬೇಕಾಗುತ್ತೆ, ಓಕೆನಾ. ಇದು ಒಂದು ಲೇಟೆಸ್ಟ್ ಅಪ್ಡೇಟ್ ಆಗಿದೆ. ಸೊ ಇದೇ ರೀತಿ ಒಂದು ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು.